ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ ಈಶ್ವರ್. ಸೊ ಇದೆಲ್ಲ ನಡೆದೈತೆ ಅಂತ ಕೇಳಿದ್ರೆ, ಶಿವಮೊಗ್ಗ ನಗರದ ಒಂದು ಜಿಲ್ಲಾ ಆಸ್ಪತ್ರೆ ಇರುತ್ತೆ. ಆ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ರಾಮಣ್ಣ. ಈ ರಾಮಣ್ಣನಿಗೆ ಕೆಲಸ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕೆಲಸ, ಅಂದರೆ ಫ್ಯಾಮಿಲಿ ಇರುತ್ತೆ. ಈ ಫ್ಯಾಮಿಲಿ ಬಿಟ್ಟರೆ ಎಲ್ಲೂ ಹೋಗಲ್ವಂತೆ. ಸೊ ಯಾವಾಗಲೂ ಕೆಲಸ ಕೆಲಸ ಅಂತ ಓಡ್ತಿದ್ದಂಥ ವ್ಯಕ್ತಿ ಇವರು. ಸೊ ಇವರಿಗೆ ಶ್ರುತಿ ಎನ್ನುವಂಥ ವೈಫು ಮತ್ತು ಆರನೇ ತರಗತಿ ಓದುತ್ತಿದ್ದಂಥ ಒಂದು ಮಗಳು, ಮುದ್ದಾದಂಥ ಮಗಳು ಪೂರ್ವಿಕಾ. ಈ ರಾಮಣ್ಣನಿಗೆ ಒಂದೊಂದು ಸರಿ ನೈಟ್ ಶಿಫ್ಟು ಹಾಕ್ತಾರೆ, ಒಂದೊಂದು ಸರಿ ನಾರ್ಮಲ್ ಟೈಮಿಂಗ್ಸು ಕೂಡ ಹಾಕಿರ್ತಾರೆ. ಈ ಘಟನೆಯ ಸಂದರ್ಭದಲ್ಲಿ ನೈಟ್ ಶಿಫ್ಟ್ ಹಾಕಿರ್ತಾರೆ. ಅಂದರೆ ನೈಟೆಲ್ಲ ಕೆಲಸ ಮಾಡಿಬಿಟ್ಟು ತನ್ನ ಕ್ವಾರ್ಟರ್ಸ್ಗೆ ಬೆಳಿಗ್ಗೆ ಒಂದು ಆರು ಏಳು ಗಂಟೆಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ, ಕದ ತೆಗೆದಂಥ ಸಂದರ್ಭದಲ್ಲಿ ಬೆಚ್ಚಿ ಬಿದ್ದರಂತೆ, ಕಿರ್ಚ್ಬಿಟ್ರಂತೆ. ಏನಾಗಿತ್ತು ಗೊತ್ತಾ? ಆ ಮುದ್ದಾದ ಮಗಳು ಶವವಾಗಿ ಪತ್ತೆ ಹಚ್ಚಿದ್ರು, ಆ ಆರನೇ ತರಗತಿಯ ಪೂರ್ವಿಕಾ. ಸೊ ತನ್ನ ವೈಫು ಕೂಡ ಅದೇ ಸ್ಥಿತಿಯಲ್ಲಿದ್ದರು. ಏನಾಗಿತ್ತು ಗೊತ್ತಾ? ಆ ಶ್ರುತಿ ಏನು ಮಾಡಿದ್ರು ಗೊತ್ತಾ? ತನ್ನ ಮಗಳನ್ನೇ ಮಚ್ಚಿನಿಂದ ಕೊಚ್ಚಿ ಕೊಂದು ಆ ಶವದ ಮೇಲೆ ನಿಂತು ತಾನೂ ಕೂಡ ಹತ್ಯೆ ಮಾಡ್ಕೊಂಡ್ರು. ಸೊ ಈ ಥರ ಎಲ್ಲ ಮಾಡ್ಕೊಂಡವ್ರೆ. ಸೊ ಕಾರಣ ಇಷ್ಟೇ, ಈ ಶ್ರುತಿ ಅನ್ನೋರು ಮಾನಸಿಕ ಸಮಸ್ಯೆ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ತಗೋತಿದ್ರಂತೆ. ಸೊ ಅದೇನಂತ ನಿಮಗೆ ಗೊತ್ತಿರುತ್ತೆ. ಸೊ ಆತಿ ಅದಕ್ಕೆ ಟ್ರೀಟ್ಮೆಂಟ್ ತಗೋತಿದ್ರಂತೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ತನ್ನ ಮಗಳನ್ನು, ತನ್ನ ಪತ್ನಿಯನ್ನು ಬಿಟ್ಬಿಟ್ಟು ಯಾವಾಗಲೂ ಕೆಲಸಕ್ಕೆ ಹೋಯ್ತಿದ್ರು, ಬರ್ತಿರು. ಸೊ ಚೆನ್ನಾಗಿ ನೋಡ್ಕೊತಿದ್ರು. ಈ ಥರ ಇರೋರು ಒಂಥರ ಮಗು ಇದ್ದಂಗೆ, ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸು ನೋಡ್ ನೋಡ್ಕೊತಾ ಇರಬೇಕಷ್ಟೆ. ಸೊ ಈಗ ಒಂದು ಮಗುನೇ ಇಲ್ಲ, ತನ್ನ ಮಗಳೇ ಇಲ್ಲ, ತನ್ನ ವೈಫೂ ಇಲ್ಲ. ಸೊ ಇದು ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅದುವರೆಗೂ ಟಾಟಾ, ಬಾಯ್ ಬಾಯ್. ಸೊ ಹಾಗೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.